ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ನಿಮಗೆಲ್ಲ raju U K ಕಿಚನ್ಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಸಾಸ್ ಹೆಂಗೆ ಮಾಡೋದಂತೆ ತೋರಿಸ್ಲತ್ತೀನಿ ರೀ. ಯಾವುದೇ ರೀತಿ ಕೆಮಿಕಲ್ ಹಾಕದೆ, ವಿನೆಗರ್ ಬಳಸದೆ ಸಾಸ್ ಮಾಡುವ ವಿಧಾನ ಹೇಳ್ಬೇಕು ಅಂದ್ಕೊಂಡಿನಿ. ಮತ್ತೆ ತಡ, ಹೆಂಗೆ ಮಾಡೋದು, ಅದಕ್ಕೆಲ್ಲ ಏನೇನು ಬೇಕು ಇಂಗ್ರೀಡಿಯೆಂಟ್ಸ ನೋಡೋಣ ಬರ್ರಿ. ಸಾಸ್ ಮಾಡೋಕೆ ಬೇಕಾಗಿರೋ ಸಾಮಾನು: ಮೊದಲನೇದಾಗಿ ಟೊಮೊಟೊ ತೊಗೊಂಡೇನ್ರಿ ನಾ, ಹುಣಸೆಹಣ್ಣಿನ ರಸ, ನಿಂಬೆಹಣ್ಣು, ಖಾರ, ಸಕ್ಕರೆ, ಬೆಲ್ಲ, ಜೀರಿಗೆ, ಉಪ್ಪು ನೋಡ್ರಿ, ಲವಂಗ, ಮೆಣಸಿನ್ಕಾಯಿ ತೊಗೊಂಡೇನಿ, ಹಣ್ಣು ಮೆಣಸಿನ್ಕಾಯಿ, ದಾಲ್ಚಿನ್ನಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಅದಾವ್ರಿ. ಇಷ್ಟು ಮಸಾಲೆ ಪದಾರ್ಥಗಳು ಇವು ಹಾಕೋಬೇಕ್ರಿ. ಇವೆಲ್ಲ ಹಾಕಿ ಸಾಸ್ ಹೆಂಗೆ ಮಾಡೋದು ಹೇಳ್ತೀನಿ ಬರ್ರಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡೇನಿ ರೀ. ಅದ್ರೊಳಗೆ ನೀರು ಹಾಕ್ಕೊಂಡು ಟೊಮೊಟೊ ಹಾಕೊಳತ್ತೀನಿ ರೀ. ಸ್ವಲ್ಪ ಚೆಂದಾಗೆ ತೊಳ್ಕೊಬೇಕ್ರಿ ಟೊಮೊಟೊ. ನೋಡಿರಿ, ನಾ ಈ ಥರ ತೊಳ್ಕೊಂಡು ಇಟ್ಕೊಂಡೀನಿ. ತೊಳೆದಿಟ್ಕೊಂಡಿರೋ ಟೊಮೊಟೊನ ಈ ಥರ ಕಟ್ ಮಾಡ್ಕೋಬೇಕ್ರಿ. ನಾನಿಲ್ಲಿ ಉದ್ದುದ್ದಾಗಿ ಹೆಚ್ಕೊಂಡೀನಿ. ನೀವು ಬೇಕಾದರೆ ಸಣ್ಣದಾಗೂ ಹೆಚ್ಕೋಬೋದು ರೀ, ಅಥವಾ ಸ್ವಲ್ಪ ದಪ್ಪದಾಗೂ ಹೆಚ್ಕೋಬೋದು. ಎಲ್ಲ ಟೊಮೊಟೊ ಕಟ್ ಮಾಡೋದಾಗ್ಯದ್ರಿ. ಈಗ ನಾ ಇಲ್ಲಿ ಅರ್ಧ ಕೆ ಜಿಯಷ್ಟು ಟೊಮೊಟೊ ತೊಗೊಂಡು ಹೋಳ್ಕೊಂಡು ಇಟ್ಕೊಂಡೀನಿ ರೀ. ನೋಡ್ಬೋದು ನೀವು. ಈ ಹೆಚ್ಕೊಂಡಿರೋ ಟೊಮೊಟೊನ ಈ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಕೆಮಿಕಲ್ ಹಾಕಿರೋ ಸಾಸನ್ನು ಯಾವುದ್ಯಾವುದೋ ಪ್ಯಾಕೆಟ್ ಎಲ್ಲ ಬರ್ತಾವ್ರಿ ಮಾರ್ಕೆಟ್ ಒಳಗೆ, ಅವೆಲ್ಲ ತಂದು ತಿನ್ನೋ ಬದಲು ಈ ಥರ ಸಿಂಪಲ್ಲಾಗಿ ಮನೆಗೆ ಮಾಡಿ. ಇಲ್ಲಿ ಟೊಮೊಟೊ ಎಲ್ಲ ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ನೋಡಿರಿ. ಅರ್ಧ ಗ್ಲಾಸ್ಗಿಂತ ಕಡಿಮೆ ನೀರು ಹಾಕ್ಕೋಬೇಕು ನೋಡಿರಿ. ಈಗ ಇವೆಲ್ಲ ಹಾಕಿ ಮಸಾಲೆ ಐಟಮ್ಸ್ ಏನದಾವಲ್ಲ ರೀ, ಅದರೊಳಗೆ ಹಾಕ್ಕೊಂಡು ಇಷ್ಟು ಹಾಕಿಬಿಡ್ತೀನಿ ರೀ. ಈಗ ಎಲ್ಲ ಹಾಕ್ಕೊಂಡು ಕುಕ್ಕರ್ ಮುಚ್ಚಿ ಗ್ಯಾಸ್ ಮೇಲೆ ಇಟ್ಕೋಬೇಕ್ರಿ. ಒಂದು 10 ನಿಮಿಷ ಇಟ್ಕೋಬೇಕಾಗ್ತದೆ. 10 ನಿಮಿಷ ಆದಮೇಲೆ ನಾ ತೋರ್ಸಾಕತ್ತೀನಿ ನೋಡಿರಿ. ಈಗ ನೋಡ್ಬೋದು, ಕುಕ್ಕರ್ದಾಗ ಟೊಮೊಟೊ ಎಲ್ಲ ಬೆಂದವ್ರಿ. ಬೆಂದಿರೋ ಟೊಮೊಟೊ ತೆಗೆದು ನಾನು ಮಿಕ್ಸಿ ಜಾರೊಳಗೆ ಹಾಕೊಳತ್ತೀನಿ ನೋಡಿರಿ. ನೀರನ್ನೆಲ್ಲ ಕುಕ್ಕರೊಳಗೆ ಬಿಟ್ಟು ಬರೀ ಟೊಮೊಟೊನ ಹಾಕೊಂಡೀನಿ ನೋಡ್ರಿ ನಾ ಇಲ್ಲಿ. ಇದನ್ನು ಮಿಕ್ಸರ್ಗೆ ಹಾಕಿದ್ರೆ ಜ್ಯೂಸ್ ರೆಡಿ ಆಗ್ತದೆ ರೀ. ನಾ ಇಲ್ಲಿ ಮಿಕ್ಸರ್ಗೆ ಹಾಕೊಳತ್ತೀನಿ ನೋಡ್ರಿ. ಮಿಕ್ಸರ್ಗೆ ಹಾಕೊಂಡ್ಮೇಲೆ ಈ ಥರ ಜ್ಯೂಸ್ ರೆಡಿ ಆಗ್ಯದ್ರಿ. ಇದು ತೊಗೊಂಡು ಈ ಚಾಣಿ ಇಟ್ಕೊಂಡು ಇನ್ನು ನೋಡ್ರಿ ಸೋಸ್ಕೊಳಕ್ಕೆ. ಇಂಥ ಚಾಣಿ ಇದ್ರೆ ಸೋಸ್ಕೋಬೋದು, ಇಲ್ಲ ಚಾ ಸೋಸೋ ಚಾಣಿ ಒಳಗೆ ಸ್ವಲ್ಪ ಕಷ್ಟ ಆಗ್ತದೆ, ಸೋಸ್ಕೋಬೋದು. ನನಗೆ ಇಲ್ಲಿ ಇಷ್ಟು ಜ್ಯೂಸ್ ರೆಡಿ ಆಗ್ಯದ ನೋಡ್ರಿ. ಇದು ಸೋಸ್ಕೊಂಡಾದ್ಮೇಲೆ ಬೀಜ ಸಪ್ಪೆ ಎಲ್ಲ ಬಂದಿರ್ತದೆ ರೀ. ಇದು ಸಾರು ಮಾಡ್ಬೋದು. ಈಗ ನಾನು ಮತ್ತೆ ಗ್ಯಾಸ್ ಹಚ್ಕೊಂಡು ಟೊಮೊಟೊ ರಸ ತೊಗೊಂಡಿದ್ವಲ್ರಿ ಮಿಕ್ಸರ್ ಮಾಡಿಕೊಂಡು, ಅದು ಗ್ಯಾಸ್ ಮೇಲೆ ಇಟ್ಟು ತಿರುವಾಡಬೇಕು ಸ್ವಲ್ಪ ಸ್ವಲ್ಪ. ಇದು ಎಲ್ಲ ಕುದಿಯುವಾಗ ಬೆಲ್ಲ ಹಾಕೋತೀನಿ ನೋಡ್ರಿ ನಾ. 2 ಸ್ಪೂನು ಬೆಲ್ಲ ಹಾಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಎಲ್ಲ ನೋಡ್ಕೊಂಡು ಹಾಕೋರಿ. ಈಗ ಖಾರ ಹಾಕ್ಲತ್ತೀನಿ ರೀ. 2 ಸ್ಪೂನ್ ಖಾರ ನಾ ಹಾಕ್ಕೊಂಡೀನಿ ರೀ. ನೀವು ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಖಾರ ನೋಡಿಕೊಂಡು ಹಾಕೋರಿ. ಮೆಣಸು, ಲವಂಗ, ಬೆಳ್ಳುಳ್ಳಿ ಇವೆಲ್ಲ ಖಾರದ್ದೇ ಇರ್ತಾವೆ. ಈಗ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೊಳತ್ತೀನಿ ನೋಡಿರಿ. ನಿಂಬೆಹಣ್ಣು ತೊಗೊಂಡಿದ್ದೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋದು, ಅದನ್ನು ಜ್ಯೂಸ್ ಮಾಡ್ಕೊಳತ್ತೀನಿ ನೋಡಿರಿ. ಈಗ ವಿನೇಗರ್ ಬದಲಿ ಈ ರಸನ ಹಾಕೋಬೇಕ್ರಿ. ಇದೆಲ್ಲ ಹಾಕಿ ಕುದಿಸ್ಬೇಕ್ರಿ ಸರಿಯಾಗಿ. ನೋಡಿರಿ, ಈಗ ನಮ್ಮ ಸಾಸು ಕುದಿಲಿಕತ್ತದ. ಈ ಹಂತದೊಳಗೆ ಸಕ್ಕರೆ ಹಾಕೋಬೇಕ್ರಿ. ಸಕ್ಕರೆ ಬೆಲ್ಲ ಟೇಸ್ಟ್ ಚಲೋ ಇರ್ತದ ಅನ್ನೋದಕ್ಕೆ ಎರಡು ಹಾಕಬೇಕು. ನಾನಿಲ್ಲಿ ಅರ್ಧ ಬಟ್ಲ ಸಕ್ಕರೆ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ಮಕ್ಕಳೆಲ್ಲ ಸಣ್ಣವ್ರು ಇರ್ತಾರೆ, ಸ್ವಲ್ಪ ಖಾರ ಹತ್ತಬಾರ್ದು ಅಂಥೇಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ. ನಿಮಗೆ ಹೆಚ್ಚು ಕಡಿಮೆ ನೀವು ನೋಡಿಕೊಂಡು ಹಾಕೋರಿ. ಬೆಲ್ಲ ಮತ್ತು ಸಕ್ಕರೆ ಎರಡೂ ಹಾಕೋದ್ರಿಂದ ಟೇಸ್ಟ್ ಸೂಪರ್ ಆಗಿರ್ತದೆ ರೀ. ಹಾಗಾಗಿ ನಾ ಎರಡೂ ಹಾಕೀನಿ. ನೀವು ಬೇಕಿದ್ರೆ ಸಕ್ಕರೆ ಅಷ್ಟನ್ನೇ ಯೂಸ್ ಮಾಡ್ಕೋಬೋದು. ಸಾಸ್ ರೆಡಿ ಆಗಿರೋದು ಹೆಂಗೆ ಚೆಕ್ ಮಾಡ್ಬೇಕಂದ್ರೆ, ಪ್ಲೇಟ್ನಾಗ ಹಾಕಿದ ಕೂಡಲೇ ಹರಿದಾಡ್ಬಾರ್ದು ರೀ, ಅದು ಅಲ್ಲೇ ಇರಬೇಕು. ಈಗ ಕಲರ್ ಕೆಂಪಾಗಿ ಬೇಕಾದ್ರೆ ಹುಣಸೆಹಣ್ಣಿನ ರಸ ಸ್ಕಿಪ್ ಮಾಡ್ಬೋದು ರೀ. ನೋಡಿರಿ, ಫೈನಲ್ ಆಗಿ ನಮ್ಮ ಸಾಸ್ ಈಗ ರೆಡಿ ಆಗ್ಯದ ರೀ. ಬಿಸಿ ಅದ ರೀ ಸ್ವಲ್ಪ, ಆರಿದ ನಂತರ ಇನ್ನೂ ಗಟ್ಟಿ ಆಗ್ತದೆ. ಮೊನ್ನೆ ಹೀಗೆ ಟಿವಿ ನೋಡ್ತಿರ್ಬೇಕಾದ್ರೆ ಒಂದು ನ್ಯೂಸ್ ನೋಡಿದೆ. ಆ ನ್ಯೂಸ್ ಒಳಗೆ ಟೊಮೊಟೊ ಎಲ್ಲ ಗಲೀಜಾಗಿರೋ ಟೊಮೊಟೊ ಹಾಕಿ ಸಾಸ್ ಹೆಂಗೆ ರೆಡಿ ಮಾಡ್ತಾರೆ ತೋರ್ಸಕತ್ತೀರಿ. ಅದು ನೋಡಿದ್ರೇ ಜೀವನದಾಗ ಸಾಸ್ ತಿನ್ನಬಾರ್ದು ಅನಿಸ್ಬಿಡ್ತು. ಈ ಥರ ನಾವು ಮನೆಯಾಗೆ ತಯಾರು ಮಾಡಿ ತಿನ್ನೋದ್ರಿಂದ ಹೈಜೀನ್ ಆಗಿರ್ತದೆ ರೀ. ಬಿಸಿ ಆರಿದ ಮೇಲೆ ಈ ಥರ ಸಾಸ್ ರೆಡಿ ಆಗ್ಯದ ನೋಡಿರಿ. ನೀವು ಒಂದ್ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. Thank you for this video.